ಅಂಬಿಕಾ ಮಗಳೇ, ಅಂಬಿಕಾ ಬಾರಮ್ಮ. ದೇವರ ಕೊಲೆಗೆ ಕೂತ್ಕೊಂಡು ಏನಮ್ಮ ಮಾಡ್ತೀಯಾ?
ಅಪ್ಪ, ಆ ದೇವರಲ್ಲಿ ನಾನೇನು ಬೇಡ್ಕೊಂಡೆ ಅಂತ ಆನಂತರ ಹೇಳ್ತೀನಿ. ಈ ನಿಮ್ಮ ಮಗಳಿಗೆ ಆಶೀರ್ವಾದ ಮಾಡಿಯಪ್ಪ.
ಅಲ್ಲಮ್ಮ, ನೀ ಬೆಂಗಳೂರಿನಿಂದ ಬಂದಾಗ್ಲಿಂದ ನೋಡ್ಕೊತಾ ಇದ್ದೀನಿ. ದೇವರಲ್ಲಿ ಕುಳಿ ಕುಳಿತುಕೊಂಡು ಏನಾದರೂ ಒಂದು ಪೂಜೆ ಪುನಸ್ಕಾರ ಏನೇನೋ ಮಾಡ್ತಾನೆ ಇರ್ತೀಯ. ಅಲ್ಲಮ್ಮ, ಆ ದೇವರಲ್ಲಿ ಏನಾದರೂ ಹರಕೆ ಹೊತ್ತಿ ಏನು?
ಹಾಗೇನಿಲ್ಲಪ್ಪ. ನೋಡಪ್ಪ, ನೀವೇ ನನ್ನ ಪಾಲಿನ ದೇವರಿರ್ಬೇಕಾದ್ರೆ ಆ ಕಲ್ಲು ದೇವ್ರ ಹತ್ರ ನಾನೇನು ಕೇಳ್ಕೊಳ್ಳೆಪ್ಪ? ತಾಯಿಯನ್ನು ಕಳೆದುಕೊಂಡು ನಿರ್ಭಾಗ್ಯಳಾದ ನನ್ನನ್ನು ಪ್ರೀತಿ ವಾತ್ಸಲ್ಯ ಮಮತೆಯಿಂದ ನನ್ನನ್ನು ಬೆಳೆಸಿದೆಯಪ್ಪ. ನಿನ್ನಂಥ ಅಪ್ಪನನ್ನು ಪಡಿಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿರ್ಬೇಕಪ್ಪ. ನಿಮ್ಮ ಮುದ್ದಿನ ಮಗಳಾಗಿ ನಿಮ್ಮ ಮುಂದೆ ನಿಂತಿದ್ದೀನಪ್ಪ.
ನಿಜ ಕಣಮ್ಮ ನಿನ್ನ ಮಾತು. ನಿನ್ನನ್ನು ಇಷ್ಟೊಂದು ಮುದ್ದಾಗಿ ಬೆಳೆಸಬೇಕಾದ್ರೆ ಅದಕ್ಕೊಂದು ಬಲವಾದ ಕಾರಣ ಇದೆಯಮ್ಮ. ನಿನ್ನ ತಾಯಿ ನಿನ್ನ ತಾಯಿ ಸಾಯುವ ಮೊದಲು ನನ್ನಿಂದ ಒಂದು ವಚನವನ್ನು ತೆಗೆದುಕೊಂಡಿದ್ದಳು. ಅದೇನೆಂದರೆ, ನಮಗೆ ಹುಟ್ಟುವ ಮಗು ಗಂಡಾಗಲಿ ಹೆಣ್ಣಾಗಲಿ ಕಷ್ಟದ ಕಡಲಲ್ಲಿ ಬೆಳಿಬಾರ್ದು, ಉನ್ನತ ಮಟ್ಟದಲ್ಲಿ ಬೆಳಿಬೇಕು ಅಂತ. ನೋಡುವವರ ಕಣ್ಣಲ್ಲಿ ಕೀಳಾಗಿ ಕಾಣದೆ ಮತ್ತೊಬ್ಬರ ಮುಂದೆ ಕೈ ಒಡ್ಡಿ ಬೇಡಬಾರದು ಅಂತ ವಚನ ತೆಗೆದುಕೊಂಡು ಮರುಕ್ಷಣವೇ ಜೀವ ಬಿಟ್ಟಳಮ್ಮ. ನಿನ್ನ ತಾಯಿ ಜೀವ ಬಿಟ್ಟಳು. ಅಂದಿನಿಂದ ಇಂದಿನವರೆಗೂ ನಿನ್ನನ್ನು ಚೊಕ್ಕಾದ ಚಿನ್ನದಂತೆ ಜೋಪಾನ ಮಾಡ್ಕೊಂತ ಬಂದೆ ನಮ್ಮ, ಜೋಪಾನ ಮಾಡ್ಕೊಂತ ಬಂದೆ. ನಿನ್ನ ಕಣ್ಣಲ್ಲಿ ನೀರು ಬಂದರೆ ನನ್ನ ಕಣ್ಣಲ್ಲಿ ರಕ್ತನೇ ಬರ್ತಿತ್ತಮ್ಮ, ರಕ್ತನೇ ಬರ್ತಿತ್ತು. ಹಾ, ಹೋಗ್ಲಿ ಬಿಡಮ್ಮ. ಈಗ ನೀನು ಬೆಳೆದು ಮದುವೆ ವಯಸ್ಸಿಗೆ ಬಂದ್ಬಿಟ್ರುವೆ, ನಿನಗೆ ಮದುವೆ ಒಂದು ಮಾಡಿಬಿಟ್ರೆ ನನ್ನ ಭಾರ ಕಡಿಮೆ ಆಗತ್ತಮ್ಮ.
ಹೌದಪ್ಪ, ಈ ನಿಮ್ಮ ಮಗಳನ್ನು ಬೆಳೆಸ್ಬೇಕಾದ್ರೆ ನೀವು ಅದೆಷ್ಟು ಕಷ್ಟಪಟ್ಟಿದ್ದೀರ ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ. ಅಪ್ಪ, ನೀವು ಹೇಳಿದ ಹಾಗೆ ನಾನು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋದ್ನೆ ಅಂದರೆ ಸತಿ ಸಾವಿತ್ರಿ ಆಗಿ ಅಲ್ಲಿ ಬಾಳ್ತೀನಿ ಅಂತೇಳಿ ನಿಮಗೆ ವಚನ ಕೊಡ್ತಾ ಇದ್ದೀನಪ್ಪ.
ತುಂಬ ಸಂತೋಷ ಆಯ್ತಮ್ಮ, ತುಂಬ ಸಂತೋಷವಾಯಿತು. ಬಡವನ ಮಗಳಾದರೂ ಮಾಡಿಕೊಂಡ ಗಟ್ಟನೆಗೆ ಗಟ್ಟಿ ಬಂಗಾರವಾಗಿ ಮನೆಗೆ ಬಂದವರನ್ನು ಬರಮಾಡಿಕೊಳ್ಳುವ ಅರಿಗಿಣಿಯಾಗಬೇಕಮ್ಮ. ಮಾನ ಮರ್ಯಾದೆಯನ್ನು ಮನದಲ್ಲಿಟ್ಟುಕೊಂಡು ಹುಟ್ಟಿದ ಮನೆಯ ಕೀರ್ತಿ ಹೋದ ಮನೆಯಲ್ಲಿ ಜ್ಯೋತಿಯಾಗಿ ಬಾಳಬೇಕಮ್ಮ, ಜ್ಯೋತಿಯಾಗಿ ಬಾಳಬೇಕು. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಚಿಂತೆ ಇಲ್ಲ, ಆದರೆ ಗರತಿತನವನ್ನು ಮಾತ್ರ ಬಿಟ್ಟುಕೊಡಬಾರ್ದು. ಗಂಡನಿಗೆ ಗಟ್ಟಿ ಬಂಗಾರವಾಗಿ, ಅಕ್ಕಪಕ್ಕದ ಜನರಿಗೆ ಹಾಲು ಹಣ್ಣಾಗಿ ಪ್ರೀತಿಸಬೇಕಮ್ಮ. ಆ ನೋಡು, ಒಟ್ಟಿನಲ್ಲಿ ಸಂತೋಷದ ಜೀವನ ಸಾಗಿಸು ಅಂತ ನಿನಗೆ ಕೈ ಮುಗಿದು ಕೇಳ್ಕೊತೇನಮ್ಮ.
ಅಪ್ಪ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ನೋಡಿಯಪ್ಪ, ನೀವು ಮದುವೆ ಮಾಡಿ ಕೊಟ್ಟ ಮೇಲೆ ಈ ನಿಮ್ಮ ಮಗಳು ಕೀರ್ತಿ ತರ್ತಾಳೆ ವಿನಃ ನಿಮ್ಮ ಮುಖಕ್ಕೆ ಕಳಂಕ ತರುವ ಕೆಲಸ ಯಾವುದು ಮಾಡೋದಿಲ್ಲಪ್ಪ. ನನಗೇನೇ ಕಷ್ಟ ಬಂದರೂ ಅದನ್ನು ಸಹಿಸ್ಕೊಂತ ಹೋಗಿ ನಗುತ್ತಾ ಜೀವನ ಮಾಡ್ತೀನಿ ಅಂತೇಳಿ ಈ ನಿಮ್ಮ ಪವಿತ್ರ ಪಾದಗಳ ಮುಟ್ಟಿ ಹೇಳ್ತಾ ಇದ್ದೀನಪ್ಪ.
ನೋಡಮ್ಮ, ಹೆತ್ತವರು ಮಕ್ಕಳಿಗೆ ಹೇಳಬೇಕಾದದ್ದನ್ನು ನಿನಗೆ ಹೇಳಿದ್ದೇನೆ. ಯಾಕಂದರೆ ಕೊಟ್ಟ ಮಾತನ್ನು ಉಳಿಸಿಕೊಂಡು ಹೋಗುವುದು ನಿನ್ನ ಧರ್ಮವಲ್ಲವೇ? ಅಂಬಿಕಾ, ಇನ್ನೊಂದು ಮಾತು ಹೇಳಲೇಬೇಕು.
ಏನಪ್ಪ?
ಹೆಣ್ಣಾದವಳು ಜೀವನದಲ್ಲಿ ಎಲ್ಲವನ್ನೂ ಕಳೆದುಕೊಳ್ಳಲಿ, ಆದರೆ ಹೆಣ್ಣುತನವನ್ನು ಮಾತ್ರ ಕಳೆದುಕೊಳ್ಳಬಾರದು. ಹಾಗೆ ಹೆಣ್ತನವನ್ನು ಕಳೆದುಕೊಂಡ ಹೆಣ್ಣು ಕಸ ತಿನ್ನುವ ಕತ್ತೆಗಿಂತಲೂ ಕೀಳಾಗಿರುವವಳು. ಅಂತ ಹೆಣ್ಣು ಅಂತ ಹೆಣ್ಣು ಹೆಣ್ಣಾಗಿರದೆ ಮಸಣದಲ್ಲಿ ಮಲಗುವ ಮಣ್ಣಾದರೆ ಎಷ್ಟು ಲೇಸಮ್ಮ, ಎಷ್ಟು ಲೇಸು.
ಅಪ್ಪ, ನಾನು ನಿಮ್ಮ ರಕ್ತಕ್ಕೆ ಹುಟ್ಟಿದವಳಪ್ಪ. ನ್ಯಾಯ ನೀತಿ ಧರ್ಮದಿಂದ ಬದುಕ್ತೇನೆ ಹೊರತು ಅಂತ ಪ್ರಸಂಗ ಬಂದ್ರೆ ನಾನು ಪ್ರಾಣನೇ ಬಿಡ್ತೀನಪ್ಪ.
ಖುಷಿ ಆಯ್ತಮ್ಮ, ತುಂಬ ಸಂತೋಷವಾಯಿತು. ನನ್ನ ಆಸೆಯನ್ನು ಈಡೇರಿಸುವ ಕೂಸು ನೀನಾದರೆ ನಿನಗೆ ಮದುವೆ ಮಾಡಿ ನಿನ್ನ ಗಂಡನ ಮನೆಗೆ ಹೇಗೆ ಕಳಿಸುತ್ತೇನೆ ಗೊತ್ತೇನಮ್ಮ?
ಹ್ಯಾಕ್ ಕಳಿಸ್ಕೊಡ್ತೀರಪ್ಪ?
ಆ ಕೇಳಮ್ಮ, ಇಲ್ಲಿ ಸ್ವಲ್ಪ ಆಲಿಸಿ.
ನಿನ್ನಂತ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ಹೌದಾ?
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ತಂದವರೆಗೂ ಇನ್ನು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ,
ಆಹಾ,
ಬಾಳಲ್ಲಿ ನೀನೇ ಎಲ್ಲ.
ಹೌದಾ?
ನಿನ್ನಂತ ಮಗಳು ಇಲ್ಲ,
ಓಹೋ,
ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ನಿನ್ನ ಕಂಡ ಮೇಲೆ ಯೋಗ ಕಂಡೆ ಬಾಲೆ, ಯಾವ ದೈವ ತಂದ ವರವು ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ನೀ ಹೀಗೆ ನಡೆಯಲು, ನಡತೆಗೆ ಕುಣಿಯಲು, ಹದಿನೆಂಟು ವಯಸ್ಸಿನ ಹುಡುಗನು ಆಗಿರಿ.
ನೀ ಹೀಗೆ ನಗುತ್ತಿರು, ಜೊತೆಯಾಗಿ ಬರುತ್ತಿರು, ಆನಂದ ತರುತ್ತಿರು ಹುಡುಗನೇ ಎಂದಿಗೂ.
ರಾಮ್ ಪಂ ರಂ ಪಂ ಪರಂ ಪಂ ಪಂ ಪರಂ ಪಂ ಪಂ ಪರಂ ಪಂ ರಂ ಪಂ ಪರಂ ಪಂ ಪಂ ಪಂ. ಮಾತಿನ ಮೋಡಿಗೆ ನಿನ್ನಾಣೆ ನಾನು ಮೆಚ್ಚಿದೆ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ಆಹಾ, ಹೌದಾ? ನಿನ್ನಂತ ಅಪ್ಪ ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನೀ ಹೀಗೆ ನಡೆಯಲು, ನಡತೆಗೆ ಕುಣಿಯಲು, ಹದಿನೆಂಟು ವಯಸ್ಸಿನ ಹುಡುಗನು ಆಗಿರಿ.
ಆಹಾ, ನೀ ಹೀಗೆ ನಗುತ್ತಿರು, ಜೊತೆಯಾಗಿ ಬರುತ್ತಿರು, ಆನಂದ ತರುತ್ತಿರು ಹುಡುಗನೇ ಎಂದಿಗೂ.
ರಂ ಪಂ ರಂ ಪಂ ಪರಂ ಪಂ ಪಂ ಪರಂ ಪಂ ಪಂ ಪರಂ ಪಂ ರಂ ಪಂ ಪರಂ ಪಂ ಪಂ ಪಂ. ಮಾತಿನ ಮೋಡಿಗೆ ನಿನ್ನಾಣೆ ನಾನು ಮೆಚ್ಚಿದೆ.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನ ಕಂಡ ಮೇಲೆ ಯೋಗ ಕಂಡ ಬಾಲೆ, ಯಾವ ದೈವ ತಂದವರವು ಇನ್ನು ನಾನು ಅರಿಯನು. ಲಾಲ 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 ಲಾಲ.
ಹಾಂ ನೋಡಮ್ಮ ಮಗಳೇ, ನಾನು ಸ್ವಲ್ಪ ದಂಡೇರ ಹತ್ರ ಮನೆಗೆ ಹೋಗಿ ನಿನ್ನ ಮದುವೆ ವಿಷಯ ಮಾತಾಡಿ ಬರ್ತೀನಿ. ಅಷ್ಟರೊಳಗೇನು ಹೊಟ್ಟೆ ಹಸುವಾಯ್ತಮ್ಮ, ಸ್ವಲ್ಪ ಊಟಕ್ಕೆ ಮಾಡಮ್ಮ.
ಆಯ್ತಪ್ಪ, ನೀವು ಆದಷ್ಟು ಬೇಗ ಬಂದ್ಬಿಡಿ.
ಹಾಂ ಬೇಗ ಬಂದು ಬೇಗ ಬಂದ್ಬಿಡ್ತೇನಮ್ಮ, ಹೊಟ್ಟೆ ಹಸುವಾಗಿದೆ.
ಮಹಾಂತೇಶ,
ಅಪ್ಪ ಏನು?
ಬಂದ್ಬಿಟ್ಟೆ ಬೆಂಗಳೂರಿಂದ?
ಹಾಂ ಅಪ್ಪ. ಅಮ್ಮ ನೀವು ಕೂಡ್ಕೊಂಡು ಈ ಕಡೆ ಹೋಗ್ತಾ ಇದ್ದೀರಿ?
ಇಲ್ಲಪ್ಪ, ಸ್ವಲ್ಪ ರುದ್ರ ಮನೆ ಕಡೆ ಹೋಗ್ತಾ ಇದ್ವಿ. ಅವನ ಮಗಳ ಮದುವೆ, ಅವನು ಮೊನ್ನೆ ದುಡ್ಡು ಕೇಳಿದ್ದ, ಬಂದು ಇಸ್ಕೊಂಡು ಹೋಗೋದನ್ನೇ ಮರ್ತು ಬಿಟ್ಟಿದ್ದಾನೆ. ಮದುವೆ ಅಂದಮೇಲೆ ಅವನ ತಲೆಯಲ್ಲಿ ಹತ್ತಾರು ವಿಷಯಗಳು ತುಂಬಿಕೊಂಡಿರ್ತವೆ. ಹೀಗಾಗಿ ನಾವೇ ಇಬ್ಬರು ಹೋಗಿ ಕೊಟ್ಟು ಬಂದ್ರಾಯ್ತು ಅಂತ ಹೋಗ್ತಾ ಇದ್ದೀವಿ.
ಅಪ್ಪ, ನಾನು ಊರು ಹೇಗಿದೆ ಅಂತ ನೋಡಬೇಕು, ಅದಕ್ಕೆ ಆ ದುಡ್ಡು ನನ್ನ ಹತ್ರ ಕೊಡಿ, ಅವ್ರ ಮನೆ ಎಲ್ಲಿದೆ ಅಂತೇಳಿ ನಾನೇ ಕೊಟ್ಟು ಬರ್ತೀನಿ.
ಹ್ಞೂ ಹ್ಞೂ ಹೌದಾ?
ಹಾಂ ಅಪ್ಪ,
ಸರಿಯಪ್ಪ, ಹಾಗೆ ನಾವು ಹೋಗೋಣ, ಕೊಟ್ಬಿಡೋಣ.
ಅಯ್ಯೋ ಬೇಡ ಬಿಡ್ರಿ, ಎಲ್ಲ ತೋಟ ಎಲ್ಲ ಸುತ್ಕೊಂಡು ಬಂದು ನಮಗೆ ಸುಸ್ತಾಗಿದೆ, ಕೊಟ್ಬಿಡಿ,
ನೀವು ಆರಾಮಾಗಿ ಮನೆಯಲ್ಲಿರಿ, ಯಾಕೆ ಚಿಂತೆ ಮಾಡ್ತೀರಿ? ಕೊಡಪ್ಪ.
ಹಾಂ ಸರಿ, ಕೊಟ್ಬಿಡಪ್ಪ.
ಹೋಗ್ ಕೊಟ್
ಹ್ಞೂ ಹಾಂ, ಇಲ್ಲಿ ಅವ್ರದ್ದು ಗುಡಿ ಹತ್ರ ಮನೆ ಇದೆ,
ಸರಿಯಪ್ಪ, ನಾನು ಅವ್ರಿಗೆ ಮುಟ್ಟಿಸಿ ಬರ್ತೀನಿ ಆಯಿತಾ? ಯಾವ ಗುಡಿ?
ನಮ್ಮ ಹಾನಗಲ್ ಕುಮಾರೇಶನ್ ಗುಡಿ ಹತ್ರ.
ಸರಿಯಪ್ಪ, ಮಠದ ಹತ್ರ ಅಲ್ವಾ?
ಹಾಂ, ಓಕೆ ಓಕೆ ಓಕೆ.
ಸರಿಯಪ್ಪ, ನಾನು ಹೋಗ್ತೀನಿ. ಆಯ್ತು.
ಬೇಗ ಬಂದ್ಬಿಡಪ್ಪ.